ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, welcome back to our channel. ಇವತ್ತು day number four Bigg Boss eleven ಸೀಸನಲ್ಲಿ ಡೇ ನಂಬರ್ ಫೋರ್ ಆಗಿದೆ. ಅದು ಬಂದ್ಬಿಟ್ಟು ಏನು ಏನಾಯಿತು ಅದ್ರ ಟಾ ಅದರ ಮೈನ್ ಮೈನ್ ಹೆಡ್ಲೈನ್ಸ್ ಮಾತ್ರ, ಅಂದರೆ ಪಾಯಿಂಟ್ಸ್ ಪಾಯಿಂಟ್ಸ್ ಮಾತ್ರ ನಾನು ಇವತ್ತು ಈ ವ್ಲಾಗಲ್ಲಿ ಹೇಳೋಣ ಅಂತ ಬಂದಿದ್ದೀನಿ. ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇವಾಗ ಟಾಪಿಕ್ಗೆ ಬಂದ್ಬಿಡೋಣ ಬನ್ನಿ. ಮೊದಲನೇದಾಗಿ ಏನಾಯಿತು ಫಸ್ಟ್ ಪಾಯಿಂಟ್ ಅದನ್ನು ಹೇಳ್ತೀನಿ. ಲಾಯರ್ ಅವರು ಮೋಕ್ಷಿತ್ ಹತ್ರ ಹೋಗ್ಬಿಟ್ಟು ಬಿಗ್ ಬಾಸ್ ಇಂದ ನಾನೇನು ಈಚೆ ಹೋದಂದ್ರೆ ಪ್ರೋಗ್ರಾಮ್ನೇ ಹಾಳು ಮಾಡ್ತೀನಿ ಅಂತ ಅಂದ್ಬಿಟ್ಟು ಮೋಕ್ಷಿತ್ ಅವ್ರ ಹತ್ರ ಇವರು ಲಾಯರ್ ಅವರು ಹೇಳ್ತಾರೆ. ಫಸ್ಟ್ ಪಾಯಿಂಟ್ ಆಯಿತು. ನೆಕ್ಸ್ಟು ಸೆಕೆಂಡ್ ಪಾಯಿಂಟ್ ಬಂದ್ಬಿಟ್ಟು ಸೆಕೆಂಡ್ ಪಾಯಿಂಟ್ ಬಂದ್ಬಿಟ್ಟು ಶಿಶಿರ್ ಅವ್ರ ಹತ್ರ ಜಗಳ ಮಾಡ್ಕೊತಾರೆ ಲಾಯರ್ ಅವರೇ, ಹೋಗೋ ಹೇಗೆ ಬಾರೋ ಅಂತ ಇಬ್ರು, ಅವರು ಹೋಗೋ ಅಂತ ಇವರು ಹೋಗೋ ಅಂತ ಅಂದ್ಬಿಟ್ಟು ಸ್ವಲ್ಪ ಜಗಳ ಆಗುತ್ತೆ, ಕನ್ವರ್ಸೇಷನ್ ಆಗುತ್ತೆ. ಆಮೇಲೆ ಅದಕ್ಕೆ ಶಿಶಿರ್ ಅವರು ಬಿಗ್ ಬಾಸ್ ಅಂತಾರೆ, ಬಿಗ್ ಬಾಸ್ ಅವ್ರ ಹತ್ರ ಹೇಳ್ತಾರೆ, ಬಿಗ್ ಬಾಸ್ ಈ ಸಂಚಿಕೆನ ನೀವು ಕಂಪಲ್ಸರಿ ಹಾಕ್ಲೇಬೇಕು ನೀವು ಅಂತ ಅಂದ್ಬಿಟ್ಟು ಶಿಶಿರ್ ಅವರು ಬಿಗ್ ಬಾಸ್ ರಿಕ್ವೆಸ್ಟ್ ಮಾಡ್ತಾರೆ. ಅದು ಬಂದ್ಬಿಟ್ಟು ಸೆಕೆಂಡ್ ಪಾಯಿಂಟ್ ಆಗಿತ್ತು. Next third point next third point ಬಂದ್ಬಿಟ್ಟು ಬಿಗ್ ಬಾಸ್ ಇಂದ ಬಿಗ್ ಬಾಸ್ ಹತ್ರ ಬಂದ್ಬಿಟ್ಟು ಕ್ಯಾಮ್ರಾ ಹತ್ರ ಲಾಯರ್ ಹೇಳ್ತಾರೆ, ಬಿಗ್ ಬಾಸ್ ನಾನು ಇಲ್ಲಿ ಇರೋದಕ್ಕಾಗಲ್ಲ, ನಾನು ಬಿಗ್ ಬಾಸ್ ಇಂದ ಬಂದ್ಬಿಡ್ಬೇಕು ಹೊರಗಡೆ, ನಾನು ಈಚೆ ಬಂದ್ಬಿಡ್ಬೇಕು ಅಂತ ಅಂದ್ಬಿಟ್ಟು ಥರ್ಡ್ ಪಾಯಿಂಟ್ ಆಗುತ್ತೆ. Next fourth point conservation. Next Chaitra ಅವರು ಗ್ರೂಪ್ ಹತ್ರ ಡಿಸ್ಕಷನ್ ಮಾಡ್ತಾ ಇರ್ತಾರೆ. ಲಾಯರ್ ಅವರು ಮುಗ್ಧ ಮನಸ್ಸಲ್ಲ, ಅವರು ಪ್ಲಾನ್ ಆಗಿ ಆಡ್ತಾ ಇರೋ ಇದು ಗೇಮು, ಅವ್ರದ್ದು ಮುಗ್ಧ ಮನ್ಸು ಅಂದ್ಕೊಂಡ್ರೆ ಅದು ಸುಳ್ಳು, ಹುಷಾರಾಗಿರಿ ಅಂದ್ಬಿಟ್ಟು ಅವ್ರ ಗ್ರೂಪ್ ಹತ್ರ ನರಕವಾಸಿಗಳ ಹತ್ರ ಚೈತ್ರ ಅವರು ಡಿಸ್ಕಷನ್ ಮಾಡ್ತಾ ಇರ್ತಾರೆ. ನೆಕ್ಸ್ಟ್ ಫಿಫ್ತ್ ಪಾಯಿಂಟ್ ಬಂದ್ಬಿಟ್ಟು ಡೇ ನಂಬರ್ ತ್ರೀಯಲ್ಲಿ ಇದು ಮನೆ ಸಾಮಗ್ರಿಗಳೆಲ್ಲ ಹೋಗಿತ್ತಲ್ಲ, ಅದೆಲ್ಲನೂ ನೆಕ್ಸ್ಟ್ ಬಿಗ್ ಬಾಸ್ ಒಂದು ಸಂದೇಶ ಬರುತ್ತೆ. ಏನಂತಂದ್ರೆ ಕಳೆದು ಹೋದ ಸಾಮಗ್ರಿಗಳನ್ನು ಹಿಂಪಡೆಯುವುದು ಅಂತ ಅಂದ್ಬಿಟ್ಟು ಒಂದು ಸಂದೇಶ ಬರುತ್ತೆ. ಮನೆಯವರ ಸಾಮಗ್ರಿಗಳು ಹಿಂಪಡೆಯುವುದು ಅಂತ ಅಂದ್ಬಿಟ್ಟು ಒಂದು ಸಂದೇಶ ಬರುತ್ತೆ. ಮತ್ತೆ ಆ ಸಾಮಗ್ರಿಗಳೆಲ್ಲ ರಿಟರ್ನ್ ಮತ್ತೆ ಮನೆಗೆ ಬರುತ್ತೆ ಸ್ವರ್ಗವಾಸಿಗಳಿಗೆ. ನೆಕ್ಸ್ಟ್ ಒಂದು ಸಿಕ್ಸ್ತ್ ಪಾಯಿಂಟು. ನೆಕ್ಸ್ಟ್ ಬಂದ್ಬಿಟ್ಟು ಬಿಗ್ ಬಾಸಿನ ಒಂದು ಸಂದೇಶ ಏನಂದ್ರೆ, ನರಕವಾಸಿಗಳು ಸ್ವರ್ಗವಾಸಿಗಳಿಗೆ ಬರುವ ಅರ್ಹ ಇದೆಯಾ, ಅರ್ಹತೆ ಇದೆಯಾ ಅಂತ ಅಂದ್ಬಿಟ್ಟು, ಇದೇ ಆದರೆ ಸೂಚ ಸೂಚಿಸಿ ಅಂತ ಅಂದ್ಬಿಟ್ಟು ಒಂದು ಇದು ಬರುತ್ತೆ ಸಂದೇಶ ಬಿಗ್ ಬಾಸ್ ಇಂದ, ಬಿಗ್ ಬಾಸ್ ಕಡೆಯಿಂದ. ನರಕವಾಸಿಗಳು ಸ್ವರ್ಗವಾಸಿಗಳ ಕಡೆಗೆ ಬರುವುದಕ್ಕೆ ಅರ್ಹರ ಅರ್ಹರಲ್ಲ ಅನ್ನೋದನ್ನ ಸ್ವರ್ಗವಾಸಿಗಳು ನೀವು ನಿಶ್ಚಯ ಅಂದ್ರೆ ಸೂಚಿಸಿ, ಯಾರು ಅರ್ಹರನ ಅರ್ಹರಲ್ಲ ಅಂತ ಅಂದ್ಬಿಟ್ಟು ಹೇಳ್ತಾರೆ. ಒಬ್ಬೊಬ್ರು ಇಬ್ಬಿಬ್ಬರನ್ನ ತಗೊಂಡು ಅವ್ರು ಅರ್ಹರ ಅರ್ಹರಲ್ಲ ಅಂತ ಅಂದ್ಬಿಟ್ಟು ಹೇಳ್ತಾರೆ. ಮೊದಲನೇದಾಗಿ ಲಾಯರ್ ಅವ್ರು ತಗೊಂತಾರೆ. ಲಾಯರ್ ಅವ್ರು ತಗೊಂಡು ಲಾಯರ್ ಅವ್ರು ಬಂದ್ಬಿಟ್ಟು ಗೋಲ್ಡ್ ಸುರೇಶ್ ಅವ್ರನ್ನ ಮತ್ತೆ ರಂಜಿತ್ ಅವ್ರನ್ನ ತಗೊಂತಾರೆ. ತಗೋ ಗೋಲ್ಡ್ ಸುರೇಶ್ ಅವ್ರನ್ನ ಮತ್ತೆ ಶಿಶಿರ್ ಅವ್ರನ್ನ ಇಬ್ಬರನ್ನ ತಗೋ ಲಾಯರ್ ಅದಕ್ಕೆ ಏನು ಇದು ಕೊಡ್ತಾನೆ ಗೊತ್ತಾ, ರೀಸನ್ ಬಂದ್ಬಿಟ್ಟು ಏನಂದ್ರೆ ಸುರೇಶ್ ಅವ್ರು ಯಾವಾಗೂ ಮಲಗೇ ಇರ್ತಾರೆ ಅಂತ ಅಂದ್ಬಿಟ್ಟು ಒಂದು ರೀಸನ್ ಕೊಡ್ತಾನೆ. ಅದಕ್ಕೆ ಅವ್ರು ಅರ್ಹರಲ್ಲ ಸ್ವರ್ಗಕ್ಕೆ ಬರೋದಕ್ಕೆ ಅಂತ ಅಂದ್ಬಿಟ್ಟು ಅದನ್ನ ನಡೆದಿರ್ತದೆ. ಬೇಕಾದ್ರೆ ಎಪಿಸೋಡ್ ಜಿಯೋ ಟಿವಿಯಲ್ಲಿ ನೋಡಿ ನಿಮಗೆ ಗೊತ್ತಾಗುತ್ತೆ. ನೆಕ್ಸ್ಟ್ ಬಂದ್ಬಿಟ್ಟು ಪಾಯಿಂಟ್ ಅದರಲ್ಲಿ ನಿನ್ನೆ ನೆಕ್ಸ್ಟ್ ಧನರಾಜ್ ಅವ್ರು ಬಂದ್ಬಿಟ್ಟು ಅವರು ಅವ್ರನ್ನ ಅರ್ಹರಲ್ಲ ಅಂತಾರೆ. ಯಾರನ್ನ? ರಂಜಿತ್ ಅವ್ರನ್ನ, ಗೋಲ್ಡ್ ಸುರೇಶ್ ಅವ್ರನ್ನ. ಏನ್ ರೀಸನ್ ಅಂದ್ರೆ ಅದು ಪಾಯಿಂಟ್ ಬಂದ್ಬಿಟ್ಟು ಧನರಾಜ್ ಅವ್ರು ಏನ್ ಹೇಳ್ತಾರೆ ಅಂದ್ರೆ ರೀಸನ್ ಟಿಶ್ಯೂ ಪೇಪರ್ ಒಂದು ರೀಸನ್ ಹೇಳ್ತಾರೆ ಗೋಲ್ಡ್ ಸುರೇಶ್ ಅವ್ರು ಬಂದ್ಬಿಟ್ಟು. ಮತ್ತೆ ಇನ್ನೊಂದು ರಂಜಿತ್ ಅವ್ರಿಗೆ ಒಂದು ಏನೋ ಒಂದು ಪಾಯಿಂಟ್ ಹೇಳ್ತಾರೆ. ಅದು ಬಂದ್ಬಿಟ್ಟು ಅದನ್ನೆಲ್ಲ ಬಿಗ್ ಬಾಸ್ ಟಿವಿಲಿ ನೋಡಿ ಗೊತ್ತಾಗುತ್ತೆ ನಿಮ್ಗೆ. ನಾನು ಜಸ್ಟ್ ಪಾಯಿಂಟ್ ಹೇಳ್ತಾ ಇದ್ದೀನಿ ಅಷ್ಟೇ. ನೆಕ್ಸ್ಟ್ ಬಂದ್ಬಿಟ್ಟು ನೆಕ್ಸ್ಟ್ ಬಂದ್ಬಿಟ್ಟು ಉಗ್ರಂ ಮಂಜು ಅವರು ರಂಜಿತ್ ಅವ್ರನ್ನ ಮತ್ತೆ ಚೈತ್ರ ಕುಂದಾಪುರ ಅವ್ರನ್ನ ತಗೊಂಡು ರೀಸನ್ ಹೇಳ್ತಾರೆ. ಏನಂತಂದ್ರೆ ಚೈತ್ರ ಕುಂದಾಪುರ ಅವ್ರಿಗೆ ಜಾಸ್ತಿ ಮಾತನಾಡುತ್ತಾರೆ ಅವರು ಅಂತ ಅಂದ್ಬಿಟ್ಟು ರೀಸನ್ ಒಂದು ಕೊಡ್ತಾರೆ. ಇದಾಗಿದ್ದ ಪಾಯಿಂಟು. ನೆಕ್ಸ್ಟ್ ಬಂದ್ಬಿಟ್ಟು ಹಂಸ ಅವರು ನೆಕ್ಸ್ಟ್ ಬಂದ್ಬಿಟ್ಟು ಹಂಸ ಅವ್ರು ಬಂದ್ಬಿಟ್ಟು ಗೋಲ್ಡ್ ಸುರೇಶ್ ಅವ್ರನ್ನ ಮತ್ತೆ ಚೈತ್ರ ಕುಂದಾಪುರ ಅವ್ರನ್ನ ತಗೊಂತಾರೆ. ಅವ್ರ ರೀಸನ್ ಏನ್ ಹೇಳ್ತಾರೆ ಅಂದ್ರೆ, ಗೋಲ್ಡ್ ಸುರೇಶ್ ಅವರು ನನ್ನ ಜೊತೆ ಜಾ ಅಂದ್ರೆ ಮಾತ್ ಜಾಸ್ತಿನೇ ಮಾತಾಡಲ್ಲ ಅಂತ ಅಂದ್ಬಿಟ್ಟು ಒಂದು ಕಾರಣ ಕೊಡ್ತಾರೆ. ಮತ್ತೆ ಚೈತ್ರ ಕುಂದಾಪುರ ಅವ್ರು ಬಂದ್ಬಿಟ್ಟು ಜಾಸ್ತಿ ಮಾತಾಡ್ತಾರೆ ಅನ್ನೋ ಒಂದು ರೀಸನ್ ಕೊಡ್ತಾರೆ. ನೆಕ್ಸ್ಟ್ ಬಂದ್ಬಿಟ್ಟು ಗೌತಮಿ ಜಾಧವ್ ಅವರು ಒಂದು ಅವರು ಇಬ್ಬರನ್ನ ಇದು ಮಾಡ್ತಾರೆ. ಯಾರನ್ನ? ಗೋಲ್ಡ್ ಸುರೇಶ್ ಅವ್ರನ್ನ ಮತ್ತೆ ರಂಜಿತ್ ಅವ್ರನ್ನ. ಅದಕ್ಕೆ ಅವರು ರೀಸನ್ ಏನ್ ಕೊಡ್ತಾರೆ ಅಂದ್ರೆ ಗೌತಮಿ ಅವರು ಗೋಲ್ಡ್ ಸುರೇಶ್ ಅವ್ರಿಗೆ ಒಂದು ಉಪ್ಪಿನಕಾಯಿ ಒಂದು ರೀಸನ್ ಕೊಡ್ತಾರೆ. ಬಟ್ ಅದಕ್ಕೋಸ್ಕರ ಅವರು ಗೋಲ್ಡ್ ಸುರೇಶ್ ಹತ್ಕೊಂಡ್ಬಿಡ್ತಾರೆ. ನೆಕ್ಸ್ಟ್ ಪಾಯಿಂಟ್ ಬಂದ್ಬಿಟ್ಟು ಇನ್ನೊಬ್ರು ಬಂದ್ಬಿಟ್ಟು ಐಶ್ವರ್ಯ ಐಶ್ವರ್ಯ ಅವರು ಇಬ್ಬರು ತಗೊಂತಾರೆ. ಯಾರು? ಗೋಲ್ಡ್ ಸುರೇಶ್ ಅವ್ರನ್ನ ಮತ್ತೆ ಚೈತ್ರ ಕುಂದಾಪುರ ಅವ್ರನ್ನ. ಅದಕ್ಕೆ ರೀಸನ್ ಏನ್ ಕೊಡ್ತಾರೆ ಅಂದ್ರೆ ನನಗೆ ಕನೆಕ್ಟಿವಿಟಿ ಇಲ್ಲ, ಆಗ್ತಾ ಇಲ್ಲ ಅಂತ ಅಂದ್ಬಿಟ್ಟು ಆ ರೀಸನ್ ಇಂದ ಬಂದ್ಬಿಟ್ಟು ಒಂದು ರೀಸನ್ ಅನ್ನೋದು ಕೊಡ್ತಾರೆ. ನೆಕ್ಸ್ಟ್ ಬಂದ್ಬಿಟ್ಟು ಮತ್ತೆ ಇದೆಲ್ಲ ಆದ ಮೇಲೆ ಇದೆಲ್ಲ ಯಾರ್ಯಾರು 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 ಅವರೆಲ್ಲ ಆಗಲಿ ಅದೆಲ್ಲ ಆಗಿದ್ದಾದ್ಮೇಲೆ ನೆಕ್ಸ್ಟ್ ಧನರಾಜ್ ಅವರು ಮತ್ತೆ ಲಾಯರ್ ಅವರು ಅಡುಗೆ ಮನೆ ಹತ್ರ ಇದ್ದಾಗ ಇಬ್ರು ಒಂದಾಗಿರ್ತಾರೆ. ಅವರು ಲಾಯರ್ ಬಂದ್ಬಿಟ್ಟು ಧನರಾಜ್ ಹತ್ರ ಹೇಳ್ತಾರೆ, ಇದೆಲ್ಲ ನಾನು ಟಿ ಆರ್ ಪಿಗೋಸ್ಕರ ನಾನು ಮಾಡ್ತಾ ಇರೋದಷ್ಟೇನೆ, ನಾನು ಹೈಲೈಟ್ ಆಗೋದಕ್ಕೋಸ್ಕರ ಟ್ರಿಗರ್ ಮಾಡ್ತಾ ಇರೋದು, ಆದ್ರೆ ನೀನು ಅದನ್ನ ಬೇರೆ ತರ ಇದು ಮಾಡ್ಕೊಂಬೇಡ ಅಂತ ಅಂದ್ಬಿಟ್ಟು ಒಂದು ಕನ್ವರ್ಸೇಷನ್ ನಡೆಯುತ್ತೆ. ನೆಕ್ಸ್ಟ್ ಬಂದ್ಬಿಟ್ಟು ಬಿಗ್ ಬಾಸ್ ಇಂದ ಒಂದು ಸಂದೇಶ ಬರುತ್ತೆ. ಏನಂತಂದ್ರೆ ಒಂದು ಗೇಮ್, ಒಂದು ಟಾಸ್ಕ್ ಬರುತ್ತೆ. ಅದು ಬಂದ್ಬಿಟ್ಟು ಆ ಸ್ವರ್ಗವಾಸಿಗಳಿಂದ ಐದು ಜನ ತಗೊಬೇಕು, ನರಕವಾಸಿಗಳಿಂದ ಐದು ಜನ ತಗೊಂಡು ಒಂದು ಚೆಂಡದ ಒಂದು ಟಾಸ್ಕ್ ಬರುತ್ತೆ. ಆ ಟಾಸ್ಕ್ ಅನ್ನ ಎತ್ಕೊಂಡು ಆಡ್ಬೇಕು. ಆ ಟಾಸ್ಕ್ ಅಲ್ಲಿ ಯಾರು ವಿನ್ ಆಗ್ತಾರೋ ಆ ಅದನ್ನ ಇನ್ನ ಅದರಲ್ಲಿ ಯಾರು ಅದರಿಂದ ಯಾರು ನಾಮಿನೇಟ್ ಎಲ್ಲನೂ ಈ ವಾರ ಪಾರಾಗ್ತಾರೆ ಅಂತ ಅಂದ್ಬಿಟ್ಟು ಒಂದು ಟಾಸ್ಕ್ ಬರುತ್ತೆ. ಬಟ್ ಅದ್ರಲ್ಲಿ ಬಂದ್ಬಿಟ್ಟು ಅದ್ರಲ್ಲಿ ಆ ಸ್ವರ್ಗವಾಸಿಗಳಲ್ಲಿ ಐದು ಜನ ತಗೊಂತಾರೆ. ಭವ್ಯ ಅವ್ರನ್ನ, ತ್ರಿವಿಕ್ರಮ ಅವ್ರನ್ನ, ಮತ್ತೆ ಉಗ್ರಂ ಮಂಜು ಅವ್ರನ್ನ, ಐಶ್ವರ್ಯ ಅವ್ರನ್ನ, ಕೀರ್ತಿರಾಜ್ ಅವ್ರನ್ನ, ಇಷ್ಟು ಐದು ಜನ ತಗೊಂತಾರೆ. ನೆಕ್ಸ್ಟ್ ನರಕವಾಸಿಗಳಲ್ಲಿ ಗೋಲ್ಡ್ ಸುರೇಶ್ ಅವ್ರನ್ನ, ಮಾನಸ್ ಅವ್ರನ್ನ, ರಂಜಿತ್ ಅವ್ರನ್ನ, ಮತ್ತೆ ಶಿಶಿರ್ ಅವ್ರನ್ನ, ಮತ್ತೆ ಚೈತ್ರ ಕುಂದಾಪುರ ಅವ್ರನ್ನ, ಇವ್ರ ಐದು ಜನ ತಗೊಂತಾರೆ ಆಟ ಆಡೋದಕ್ಕೆ. ಅದ್ರಲ್ಲಿ ಬಂದ್ಬಿಟ್ಟು ಯಾರು ವಿನ್ ಆಗ್ತಾರೆ ಅಂದ್ರೆ ಫಸ್ಟ್ ರೌಂಡ್ ಅಲ್ಲಿ ಬಂದ್ಬಿಟ್ಟು ನರಕವಾಸಿಗಳವರೇ ವಿನ್ ಆಗ್ತಾರೆ ಎಲ್ಲರೂ ಚೆಂಡಲ್ಲಿ. ನೆಕ್ಸ್ಟ್ ಅದನ್ನ ಎಪಿಸೋಡ್ ಅರ್ಧಾಗೆ ಮುಗಿದೆ ಡೇ ನಂಬರ್ ಫೋರ್ ಅಲ್ಲಿ. ನೆಕ್ಸ್ಟ್ ಡೇ ನಂಬರ್ ಫೈವ್ ಅಲ್ಲಿ ಬರುತ್ತೆ. ಅದನ್ನ ನಾನು ನೆಕ್ಸ್ಟ್ ಎಪಿಸೋಡ್ ನೆಕ್ಸ್ಟ್ ವಿಡಿಯೋದಲ್ಲಿ ಹಾಕ್ತೀನಿ. ಈ ವಿಡಿಯೋ ಏನಾರ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವಿಡಿಯೋಲ್ಲಿ ಸಿಗೋಣ. Until and bye, tata, see you.